ಆತ್ಮೀಯರೇ, ತಮಗೆಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮನಸ್ಸು ಅಂತ ಇದೆ. ಇದು ಅತ್ಯಂತ ವಿಸ್ಮಯಕಾರಿಯಾಗಿರ್ತಕ್ಕಂಥದ್ದು. ಈ ಮನಸ್ಸಿನ ಬಗ್ಗೆ ನಮ್ಮಲ್ಲಿ ಹಲವಾರು ಸಂಶಯಗಳು, ಗೊಂದಲಗಳು, ಪ್ರಶ್ನೆಗಳು ಕಾಡ್ತಾನೆ ಇರುತ್ತೆ. ಈ ಮನಸ್ಸು ಎಲ್ಲಿರುತ್ತೆ, ಏನು ಮಾಡುತ್ತೆ, ಅದರ ಗುಣಗಳಾವು ಅನ್ನೋದರ ಬಗ್ಗೆ. ಈ ಮನಸ್ಸು ಜಗತ್ತಿನ ಏಳಿಗೆಗೆ ಹೇಗೆ ಕಾರಣ ಆಗಿದೆಯೋ ವಿನಾಶಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಈ ಮನಸ್ಸನ್ನು ಮಂಗ, ಮರ್ಕಟ ಅಂತ ಕೂಡ ಕರೀತಾರೆ. ಹಾಗಾದರೆ ಈ ಮನಸ್ಸು ಎಲ್ಲಿರುತ್ತೆ, ಏನು ಮಾಡುತ್ತೆ, ಅದರ ಗುಣಲಕ್ಷಣಗಳಾವು ಅಂತ ತಿಳಿಯುವ ಮುಂಚೆ ಈ ಮನಸ್ಸನ್ನು ಮಂಗ ಅಥವಾ ಮರ್ಕಟ ಅಂತ ಯಾಕೆ ಕರೀತಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿದ್ರಲ್ಲ ಆತ್ಮೀಯರೇ, ನಮ್ಮ ಮನಸ್ಸು ಕೂಡ ಹೀಗೇನೆ. ಅದಕ್ಕಾಗಿ ಅದನ್ನು ಮಂಗ ಅಥವಾ ಮರ್ಕಟ ಅಂತ ಕರೀತಾರೆ. ಅದು ಸುಮ್ಮನೆ ಕೂರೋದೇ ಇಲ್ಲ, ಅದು ಏನಾದರೂ ಮಾಡ್ತಾನೆ ಇರುತ್ತೆ. ನಿಲ್ಲುತ್ತೆ, ನಡೆಯುತ್ತೆ, ಓಡುತ್ತೆ, ಕೂಡುತ್ತೆ, ಮಲಗುತ್ತೆ, ಎದ್ದೇಳುತ್ತೆ, ಹಾಡುತ್ತೆ, ಆಡುತ್ತೆ, ಕುಣಿಯುತ್ತೆ, ಕುಣಿಸುತ್ತೆ, ಕಲಿಯುತ್ತೆ, ಕಲಿಸುತ್ತೆ, ಅಳುತ್ತೆ, ನಗುತ್ತೆ, ಗೆಲ್ಲುತ್ತೆ, ಸೋಲುತ್ತೆ, ದ್ವೇಷಿಸುತ್ತೆ, ಪ್ರೀತಿಸುತ್ತೆ, ದೂರ ಆಗುತ್ತೆ, ಹತ್ರನೂ ಇರುತ್ತೆ. ಅಬ್ಬಬ್ಬಬ್ಬ, ಇದರ ಕೆಲಸ ಒಂದ ಎರಡ ನೋಡಿ. ಜಗತ್ತಿನಲ್ಲಿರ್ತಕ್ಕಂಥ ಸಾವಿರಾರು ವಿಷಯಗಳನ್ನು ಇದು ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ಇಂಥ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿರುವುದು ತುಂಬ ಕಷ್ಟದ ಕೆಲಸವೇ ಸರಿ. ಇದರ ಬಗ್ಗೆ ಸಂಶೋಧಕರು, ವಿಜ್ಞಾನಿಗಳು, ತತ್ವಜ್ಞಾನಿಗಳು ಸಾಕಷ್ಟು ಸಂಶೋಧನೆ ಮಾಡ್ತಾನೇ ಇದ್ದಾರೆ. ಆದರೂ ಕೂಡ ಪರಿಪೂರ್ಣವಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹೀಗಾಗಿ ನಮ್ಮೆಲ್ಲರಿಗೂ ಮನಸ್ಸು ಅಂದರೆ ಏನು ಅನ್ನೋ ಪ್ರಶ್ನೆ ಕಾಡ್ತಾನೇ ಇರುತ್ತೆ. ಸಾಮಾನ್ಯವಾಗಿ ಮನುಷ್ಯನ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ಕಾರಣೀಭೂತವಾಗಿರುವ ಅದಮ್ಯ ಹಾಗೂ ಅಗೋಚರವಾದ ಚೈತನ್ಯ ಶಕ್ತಿಯನ್ನು ನಾವು ಮನಸ್ಸು ಅಂತ ಕರಿತೀವಿ. ಇದು ಮೆದುಳಲ್ಲ ಅಥವಾ ಹೃದಯ ಅಲ್ಲ. ಮನಸ್ಸು ಅಂದರೆ ಅದು ಅಗೋಚರವಾಗಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಅಂತ ಹೇಳಲಾಗಿದೆ. ಹಾಗಾದರೆ ಈ ಮನಸ್ಸು ಎಲ್ಲಿದೆ, ನಾವು ಅಂದ್ಕೊಂಡಂತೆ ಮನಸ್ಸು ಕೇವಲ ಹೃದಯದಲ್ಲಾಗಲಿ ಅಥವಾ ಮೆದುಳಿನಲ್ಲಾಗಲಿ ವಾಸ ಮಾಡೋದಲ್ಲ, ಅಂದರೆ ಅದು ಆ ಸ್ಥಾನದಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಇದು ಇಡೀ ದೇಹವನ್ನೇ ವ್ಯಾಪಿಸಿದೆ. ಜೊತೆಗೆ ದೇಹವನ್ನು ಬಿಟ್ಟು ಇದು ಹೊರಗಡೆ ಕೂಡ ಹೋಗುವಂಥ ಒಂದು ಅಂಶ ಆಗಿರ್ತಕ್ಕಂಥದ್ದು. ಈಗ ಮನಸ್ಸಿನ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ಚಲನಾ ಗುಣ. ಇದನ್ನು ಚಲಿಸುವ ಗುಣ ಅಂತ ಕೂಡ ಕರಿತೀವಿ. ಸಹಜವಾಗಿ ನಾವು ಯಾವಾಗಲೂ ಮನಸ್ಸು ಚಂಚಲವಾಗಿದೆ ಅಂತ ಹೇಳ್ತಾನೆ ಇರ್ತೀವಿ. ಇದು ಅದರ ತಪ್ಪಲ್ಲ, ಅದು ಮನಸ್ಸಿಗೆ ಇರತಕ್ಕಂಥ ಸಹಜವಾದ ಗುಣಗಳಲ್ಲಿ ಒಂದು. ಅದು ಪ್ರತಿಯೊಂದು ಕ್ಷಣಕ್ಕೂ ಒಂದಿಲ್ಲ ಒಂದು ವಿಷಯ, ವ್ಯಕ್ತಿ, ವಸ್ತುವಿನ ಮೇಲೆ ಹೋಗ್ತಾನೇ ಇರುತ್ತೆ, ಸುಮ್ಮನೆ ಕೂರೋದೇ ಇಲ್ಲ. ಹೀಗಾಗಿ ಇದನ್ನು ಒಂದು ಕಡೆ ನಾವು ಕೇಂದ್ರೀಕರಿಸಬೇಕಾದ್ರೆ ಧ್ಯಾನ ಅಥವಾ ಒಳ್ಳೆಯ ಸಂಸ್ಕಾರಗಳನ್ನು ಅದಕ್ಕೆ ಕೊಡ್ತಾ ಹೋದರೆ ಅದು ಒಂದು ಕಡೆ ಕೂಡಲಿಕ್ಕೆ ಸಾಧ್ಯತೆಯನ್ನು ಆಗ್ತಾ ಹೋಗುತ್ತೆ. ಎರಡನೇದು ಜ್ಞಾನಗುಣ. ಮನಸ್ಸಿಗೆ ಜ್ಞಾನವನ್ನು ಪಡಿತಕ್ಕಂಥ ಗುಣ ಇದೆ. ಅದು ನಮ್ಮ ಪಂಚೇಂದ್ರಿಯಗಳ ಮೂಲಕ ನೋಡೋದ್ರಿಂದ, ಕೇಳೋದ್ರಿಂದ, ವಾಸನೆ ತಗೊಳ್ಳೋದ್ರಿಂದ ಅಥವಾ ರುಚಿಯನ್ನು ಆಸ್ವಾದಿಸೋದ್ರಿಂದ, ಚರ್ಮದಿಂದ, ಹೀಗೆ ಪಂಚೇಂದ್ರಿಯಗಳಿಂದ ಜ್ಞಾನವನ್ನು ಪಡಿತಕ್ಕಂಥ ಗುಣ ಈ ಮನಸ್ಸು ಹೊಂದಿದೆ. ಆ ಜ್ಞಾನ ಒಳ್ಳೆಯದಾಗಿದ್ದರೆ ನಮ್ಮ ಯಶಸ್ಸು ಸಾಧ್ಯ. ಮೂರನೇದು ಮೋಹಗುಣ. ಇದಕ್ಕೆ ನಾವು ಪ್ರೀತಿ ಅಂತ ಕರಿತೀವಿ. ಇದು ಕೆಲವೊಬ್ಬರು ಅತ್ಯಂತ ಕೆಟ್ಟದ್ದು ಅಂತ ಹೇಳ್ತಾರೆ. ಕೆಟ್ಟದ್ದು ಹೌದು, ಒಳ್ಳೆಯದು ಹೌದು. ಯಾಕೆಂದರೆ ಇದು ತಾನು ಇಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿ, ವಸ್ತು, ವಿಷಯದ ಮೇಲೆ ಹೆಚ್ಚು ಮನಸ್ಸನ್ನು ಹೊಂದುತ್ತೆ, ಅಂದರೆ ಪ್ರೀತಿಯಲ್ಲಿ ಬೀಳುತ್ತೆ. ಹೀಗಾಗಿ ಇದು ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು. ಕೊನೆಯದಾಗಿ ವೈರಾಗ್ಯ ಗುಣ. ವೈರಾಗ್ಯ ಅಂದರೆ ಸಾಕು ಅಂತ. ಅಂದರೆ ಈ ಮನಸ್ಸು ಎಲ್ಲವನ್ನು ಅನುಭವಿಸಿ ಕೊನೆಗೆ ಸಾಕು ಅಂತ ಹೇಳುತ್ತೆ. ಅದರಲ್ಲಿ ಮುಖ್ಯವಾಗಿ ಪರವೈರಾಗ್ಯ, ಅಪರ ವೈರಾಗ್ಯ ಮತ್ತು ಜ್ಞಾನ ವೈರಾಗ್ಯ ಎಂಬ ಮೂರು ಅಂಶಗಳನ್ನು ಕೊಟ್ಟಿದ್ದಾರೆ. ಪರ ಅಂದರೆ ಸ್ವತಃ ಅನುಭವಿಸಿ ಅನುಭವಿಸಿ ಸಾಕು ಅನ್ನುವಂಥದ್ದು. ಉದಾಹರಣೆಗೆ ನಾವು ಊಟವನ್ನು ಮಾಡ್ತೀವಿ, ಎಲ್ಲಿವರೆಗೂ? ಹೊಟ್ಟೆ ತುಂಬುವವರೆಗೂ, ಆಮೇಲೆ ಸಾಕು ಅಂತ ಹೇಳ್ತೀವಿ. ಬಟ್ಟೆಯನ್ನು ತೊಡ್ತೀವಿ ಅಥವಾ ಏನೋ ಒಂದು ವಸ್ತುವನ್ನು ಬಳಕೆ ಮಾಡ್ತೀವಿ, ಎಲ್ಲಿವರೆಗೂ ಅಂದರೆ ಒಂದು ಇತಿಮಿತಿ ಅಂತ ಇದೆ, ಅದಕ್ಕೆ ಕೊನೆಗೆ ಸಾಕಪ್ಪ ಅಂತ ಹೇಳುತ್ತೆ. ಎರಡನೇದು ಅಪರ ಅಂದರೆ ಇನ್ನೊಬ್ಬರಿಂದ ನಿರೀಕ್ಷೆ ಪಟ್ಟು ಬೇಡಿ ಸಿಕ್ಕಾಗ ಅಥವಾ ಸಿಗದೇ ಇದ್ದಾಗ ಸಾಕು ಅಂತಕ್ಕಂಥದ್ದು. ಕೊನೆಯದಾಗಿ ಮೂರನೇದು ಜ್ಞಾನ ವೈರಾಗ್ಯ. ಜ್ಞಾನ ವೈರಾಗ್ಯ ಅಂತಂದರೆ ಇದು ನಮ್ಮ ಜೀವನಕ್ಕೆ ಅಥವಾ ನಮ್ಮ ವ್ಯಕ್ತಿತ್ವಕ್ಕೆ ಯಾವುದು ಬೇಕು ಯಾವುದು ಬೇಡ ಅಂತ ತಿಳಿದುಕೊಂಡು ಸಾಕು ಅಂತಕ್ಕಂಥ ಒಂದು ಗುಣವನ್ನು ಹೊಂದಿದೆ. ಈ ನಾಲ್ಕು ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ಗುಣಗಳು.
ಈ ಮನಸ್ಸು ಎಲ್ಲ ಕೆಲಸ ಕಾರ್ಯಗಳಿಗೆ ಕಾರಣೀಭೂತವಾಗಿರ್ತಕ್ಕಂಥದ್ದು. ಅತ್ಯಂತ ಸೂಕ್ಷ್ಮವಾದದ್ದು ಹೌದು, ಅತ್ಯಂತ ಕಠಿಣವಾಗಿದ್ದು ಹೌದು, ಅತ್ಯಂತ ಒಳ್ಳೆಯದು ಹಾಗೂ ಕೆಟ್ಟದು ಕೂಡ ಹೌದು. ಈ ಮನಸ್ಸು ತಾನು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಿ ಸಾಧಿಸುತ್ತೆ, ಇಲ್ಲದೇ ಇದ್ದರೆ ಯಾವ ಕೆಲಸವೂ ಮಾಡೋದಿಲ್ಲ. ಅದಕ್ಕಾಗಿಯೇ ನಮ್ಮ ಹಿರಿಯರೆಲ್ಲ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿದ್ದಾರೆ. ಹೀಗಾಗಿ ಎಲ್ಲ ಕೆಲಸ ಕಾರ್ಯಗಳಿಗೆ ಕಾರಣವಾಗಿರುವ ಈ ಮನಸ್ಸನ್ನು ಯಾವಾಗಲೂ ಶಾಂತವಾಗಿ, ಸ್ವಚ್ಛಂದವಾಗಿ, ನಿರ್ಮಲವಾಗಿ, ಆದಷ್ಟು ಒತ್ತಡದಿಂದ ಮುಕ್ತವಾಗಿಟ್ಕೊಳ್ಬೇಕು. ಅಂದಾಗ ನಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮನಸ್ಸು ಯಾವಾಗಲೂ ಶಾಂತವಾಗಿರಲಿ, ನಗ್ನಗ್ತಾ ಆರೋಗ್ಯವಾಗಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.